ನಾವು ಈಗ ಎಐ ಕೃತಕ ಬುದ್ಧಿಮತ್ತೆಯ ಸಾಧನೆಗಳ ಬಗ್ಗೆ ಬಹಳಷ್ಟು ಮಾತನಾಡ್ತಿದ್ದೇವೆ. ಆದರೆ ಇದೇ ವೇಳೆ ಎಐ ಆಧಾರಿತ ಡೀಪ್ ಫೇಕ್ ತಂತ್ರಜ್ಞಾನವು ಆತಂಕವನ್ನು ತಂದೊಡ್ಡಿದೆ. ಪ್ರಧಾನಿ ನರೇಂದ್ರ ಮೋದಿಯವರಿಂದ ಹಿಡಿದು ಸ್ಟಾರ್ ನಟ ನಟಿಯವರೆಗೂ ಬಹಳಷ್ಟು ಜನರು ಡೀಪ್ ಫೇಕ್ನಿಂದ ಸೃಷ್ಟಿಯಾದ ವಿಡಿಯೋ, ಫೋಟೋಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದರು. ಅದೇ ರೀತಿಯ ಕಳವಳವು ನ್ಯೂಜಿಲೆಂಡ್ನ ಸಂಸತ್ನಲ್ಲೂ ಕೇಳಿಬಂದಿದೆ.
This image is what we call a deep fake.
ಸಂಸದೆಯೊಬ್ಬರು ಡೀಪ್ ಫೇಕ್ನಿಂದ ಸೃಷ್ಟಿಯಾದ ತಮ್ಮದೇ ನಗ್ನ ಫೋಟೋವನ್ನು ಸಂಸತ್ತಿನಲ್ಲಿ ತೋರಿಸಿ ಕಠಿಣ ಕಾನೂನಿಗೆ ಆಗ್ರಹಿಸಿದರು.
This image is what we call a deep fake. It took me less than five minutes to make a series of deep fakes of myself. Scaringly, it was a quick Google search for the technology of what's available. Hundreds of sites. When you type in deep fake, nudify, into the Google search with your filter off, hundreds of sites appeared.
Virtual ಜಗತ್ತಿನಲ್ಲಿ ಬಹಳ ಸುಲಭವಾಗಿ ಈಗ ಎಐ ಟೂಲ್ಗಳನ್ನು ಬಳಸಿಕೊಂಡು ಡೀಪ್ ಫೇಕ್ ಫೋಟೋಗಳನ್ನು ಸೃಷ್ಟಿಸಬಹುದಾಗಿದೆ. ಯಾವುದೇ ಅಡೆತಡೆಯೂ ಇಲ್ಲದೆ, ಲಾಗಿನ್ ಆಗಬೇಕಾದ ನಿಯಮವೂ ಇಲ್ಲದೆ, ಇಮೇಲ್ ಐಡಿಯನ್ನೂ ಕೇಳದೆ, ವಯಸ್ಸಿನ ಬಗ್ಗೆಯೂ ಪ್ರಶ್ನಿಸದೆ ಬಹಳಷ್ಟು ವೆಬ್ಸೈಟ್ಗಳು ಕೆಲವೇ ನಿಮಿಷಗಳಲ್ಲಿ ಯಾರದ್ದೋ ಫೋಟೋವನ್ನು ನಗ್ನಗೊಳಿಸಿಕೊಡುತ್ತವೆ. ಸಾಮಾನ್ಯವಾದ ಗೂಗಲ್ ಸರ್ಚ್ ಮಾಡಿದರೆ ದಂಡಿಯಾಗಿ ಅಂಥ ವೆಬ್ಸೈಟ್ಗಳು ಕಾಣಿಸಿಕೊಳ್ಳುತ್ತವೆ. ಇವುಗಳಿಗೆ ಯಾವುದೇ ನಿರ್ಬಂಧವೂ ಇಲ್ಲ, ಕಾನೂನು ನಿಯಮಗಳೂ ಇಲ್ಲ. ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಬೇಕು ಹಾಗೂ ಸೂಕ್ತ ಕಾನೂನನ್ನು ರೂಪಿಸಬೇಕೆಂದು ನ್ಯೂಜಿಲೆಂಡ್ನ ಸಂಸದೆ ಲಾರಾ ಮ್ಯಾಕ್ಲರ್ ಆಗ್ರಹಿಸಿದ್ದಾರೆ. ಸಂಸದೆ ಲಾರಾ ಐದೇ ನಿಮಿಷದಲ್ಲಿ ಗೂಗಲ್ ಸರ್ಚ್ ಮೂಲಕ ಪಡೆದ ವೆಬ್ಸೈಟ್ನಲ್ಲಿ ತಮ್ಮದೇ ಮುಖವನ್ನು ಹೊಂದಿರುವ ನಗ್ನ ಚಿತ್ರವನ್ನು ಜನರೇಟ್ ಮಾಡಿದರು. ಡೀಪ್ ಫೇಕ್ ತಂತ್ರಜ್ಞಾನದ ಮೂಲಕ ಯಾವುದೋ ವ್ಯಕ್ತಿಯ ಚಿತ್ರಕ್ಕೆ ಇನ್ಯಾರದೋ ಮುಖವನ್ನು ತೀರಾ ಸಹಜವಾಗಿ ಕಾಣುವಂತೆ ಮಾಡಬಹುದಾಗಿದೆ. ಇದರಿಂದಾಗಿ ಸಾಮಾನ್ಯ ಜನರಿಗೆ ಯಾವುದು ನಿಜ, ಯಾವುದು ಫೇಕ್ ಅಂತ ತಿಳಿಯೋದು ತೀರಾ ಕಷ್ಟಕರವಾಗುತ್ತೆ. ಡೀಪ್ ಫೇಕ್ ಬಳಸಿ ಹುಡುಗಿಯರು, ಮಹಿಳೆಯರ ಚಿತ್ರಗಳನ್ನು ನಗ್ನವಾಗಿ, ಅರೆನಗ್ನವಾಗಿರುವಂತೆ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡುವ ದುಷ್ಕೃತ್ಯಗಳು ಆಗ್ತಿವೆ. ಅಂತಹದನ್ನು ತಡೆಯಬೇಕಾದರೆ ಕಠಿಣವಾದ ಕಾನೂನು ಕೂಡ ತರಬೇಕು ಅನ್ನೋದು ಆಕ್ಟ್ ಪಾರ್ಟಿಯ ಸಂಸದೆ ಲಾರಾ ಮ್ಯಾಕ್ಲರ್ ವಾದ. Deepfake digital harm and exploitation bill ತರುವಂತೆ ಲಾರಾ ಸಂಸತ್ತಿನಲ್ಲಿ ಆಗ್ರಹಿಸಿದ್ದಾರೆ. ಪಾರ್ನ್, ಇಂಟಿಮೇಟ್ ರೆಕಾರ್ಡಿಂಗ್ಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಇರುವ ಕಾನೂನುಗಳಿಗೆ ತಿದ್ದುಪಡಿ ತರುವ ಮೂಲಕ ಅನುಮತಿ ಇಲ್ಲದೆಯೇ ಅಪ್ಲೋಡ್ ಆಗಿರುವ ಕಂಟೆಂಟ್ ಅನ್ನು ತೆಗೆಯಲು ಹಾಗೂ ನ್ಯಾಯ ಸಿಗುವಂತೆ ಮಾಡುವುದು ಅವಶ್ಯಕ ಎಂದಿದ್ದಾರೆ. ಇದು ನ್ಯೂಜಿಲೆಂಡ್ಗೆ ಮಾತ್ರ ಸೀಮಿತ ಆಗಿರುವ ಕಳವಳ ಅಲ್ಲ, ಇಡೀ ಜಗತ್ತಿನಾದ್ಯಂತ ಡೀಪ್ ಫೇಕ್ ಸಂಕಟವು ಬಹಳಷ್ಟು ಜನರನ್ನ ಕಾಡುತ್ತಿದೆ.
Hey everyone, so I just did something a little bit crazy and something I never thought I would actually do here in Parliament. I held up this.
It is a deep fake that I made of myself in a matter of minutes, um, just on the internet. It was actually very, very easy to do. Um, so today in the general debate in the House, I brought to the attention of all the other members of Parliament about how easy it is to do this and how much abuse and harm it is causing, particularly for our young Kiwis and more likely to be um, our young females.